ಎಲ್ಲರಿಗೂ ನಮಸ್ತೆ. ನಾನು ಶ್ರೀಕಾಂತ್. ಅವತ್ತಿನ ದಿನಚರಿಯಂತೆ ಆಫೀಸ್ ಮುಗಿಸಿ ಮನೆಗೆ ಹೊರಟೆ. ರಾತ್ರಿ 11ರ ಹೊತ್ತಿಗೆ ಮನೆಗೆ ಹೋದಾಗ ಅಮ್ಮ ಪುಟಾಣಿ ಮಗನನ್ನು ಮಲಗಿಸಿ ಕುಳಿತುಕೊಂಡಾಗ ಆಕೆಯ ಮುಖದಲ್ಲಿ ಕಳೆದುಕೊಂಡ ಸಂತೋಷವನ್ನು ಕಂಡೆ. ನೀನು ಏನಾದರೂ ತಿನ್ನೋದು ತಾನೇ? ದಿನವೂ ಹೀಗೆ ತಡಮಾಡೋದು ಸರಿಯಲ್ಲ ಎಂದು ಅಮ್ಮನನ್ನು ಕಳವಳದಿಂದ ಕೇಳಿದೆ. ಅಮ್ಮ, ಹೌದು, ಆದರೆ ಈ ಕೆಲಸ, ಊಟ, ನಿದ್ದೆ, ಜೀವನದಲ್ಲಿ ಬದಲಾವಣೆ ಇಲ್ಲ ಎಂದರು. ನಾನು, ನಮ್ಮ ಜೀವನವೆಂದರೆ ಯಾಕೋ ಮುಖವಾಡದ ಬದುಕಿನಂತಿದೆ. ನಾನೇನೋ ನಗುತ್ತಿರುವೆ, ಸಂತೋಷವಾಗಿರುವೆ ಅನಿಸುತ್ತಿದೆ. ಆದರೆ ನಿಜವಾದ ಸಂತೋಷ ಇದೆಯಾ? ಅಮ್ಮ ತುಸು ಯೋಚಿಸಿ, ನಮ್ಮ ಜೀವನದಲ್ಲಿ ನಮ್ಮದೇ ಆದ ಪಾತ್ರವಿರುತ್ತದೆ. ಕೆಲವೊಮ್ಮೆ ಮುಖವಾಡ ಹಾಕಲೇಬೇಕು. ಆದರೆ ಒಳ್ಳೆಯದು ಮಾಡೋದು ಮರಿಬೇಡ. ಅದು ನಿನ್ನನ್ನು ನಿಜ ಜೀವನದತ್ತ ಕೊಂಡೊಯ್ಯುತ್ತದೆ ಎಂದಳು. ನನ್ನ ತಲೆ ಅಲ್ಲಾಡಿಸಿ ಜೀವನ ಚಕ್ರದ ಮತ್ತೊಂದು ದಿನ ಮುಗಿಯಿತು ಎಂದು ಮನಸ್ಸಿನಲ್ಲೇ ಭಾವಿಸಿದೆ. ಆದರೆ ಆ ದಿನವೇ ನನ್ನ ಜೀವನದ ದೊಡ್ಡ ತಿರುವನ್ನು ತರಲಿತ್ತು. ಮಾರನೇ ದಿನ ಆಫೀಸ್ನಲ್ಲಿ ಎಲ್ಲರೂ ನನ್ನನ್ನು ಹಾಸ್ಯಪ್ರಿಯ ಎಂದು ಕರೆಯುತ್ತಿದ್ದರು. ಆದರೆ ನಾನು ಯಾವಾಗಲೂ ನಗುವ ಮುಖವಾಡ ಹಾಕಿಕೊಂಡಿದ್ದೆ. ಈ ನಗುವ ಹಿಂದಿನ ನೋವನ್ನು ಯಾರೂ ನೋಡಲಾಗಲಿಲ್ಲ. ನಾನು ಸಾಫ್ಟ್ವೇರ್ ಇಂಜಿನಿಯರ್. ಆದರೆ ಮನಸ್ಸಿನಲ್ಲಿ ದೊಡ್ಡ ನೋವೊಂದಿತ್ತು. ತಂಗಿಯ ಮದುವೆ ಹೊಣೆ, ತಮ್ಮನ ವಿದ್ಯಾಭ್ಯಾಸ, ವಯಸ್ಸಾದ ತಂದೆ ತಾಯಿ ಹಾಗೂ ಸಾಲಗಳ ಹೊರೆ, ಈ ಎಲ್ಲ ಚಿಂತೆಗಳು ನನ್ನದೇ ಎಂಬಂತೆ ಕಾಣುವ ಸುಖಜೀವನದ ನೆರಳಿಗೆ ತಳ್ಳಿದ್ದವು. ದಿನಗಳು ಕಳೆದಂತೆ ಒಂದು ದಿನ ನನ್ನ ಗೆಳೆಯ ವಿರಾಟ್, ಅವನಿಗೆ ಹೊಸ ಉದ್ಯೋಗ ಅವಕಾಶವೊಂದು ಬಂದಿತ್ತು. ಅದು ದೊಡ್ಡ ವೇತನದ ಕೆಲಸ. ಆದರೆ ಒಂದು ಸಣ್ಣ ಸಮಸ್ಯೆ, ಅದು ಕಾನೂನು ಬಾಹಿರ ವ್ಯವಹಾರವಾಗಿತ್ತು. ಮೊದಲಿಗೆ ನಾನು ಒಪ್ಪಲಿಲ್ಲ. ಆದರೆ ವಿರಾಟ್ ತನ್ನದೇ ಶೈಲಿಯಲ್ಲಿ ನನ್ನನ್ನು ಒತ್ತಾಯಿಸಿದ. ನೀನು ಜೀವನದಲ್ಲಿ ಇಂಜಿನಿಯರ್ ಆಗಿ ಎಷ್ಟು ದುಡಿದರೂ ಮನೆ ಕಷ್ಟಗಳು ನೀನೇ ನೋಡಿಕೊಳ್ಳಬೇಕಲ್ಲವೇ? ಈ ಒಂದು ಕೆಲಸ ಮಾಡಿದರೆ ಸಾಲಗಳು ಮುಗಿದು ಬಿಡುತ್ತವೆ ಎಂದು ಭರವಸೆ ನೀಡಿದ. ಅದೊಂದು ನಕಲಿ ಪ್ರತಿಬಿಂಬದ ಕೆಲಸ. ದೊಡ್ಡ ದೊಡ್ಡ ರಾಜಕೀಯ ನಾಯಕರ ವೇಷಧಾರಿಯಾಗಿ ಕೆಲವೊಮ್ಮೆ ಸಾರ್ವಜನಿಕವಾಗಿ ಬಿಂಬಿಸಬೇಕಾಗಿತ್ತು. ನನ್ನ ಕುಟುಂಬದ ಭವಿಷ್ಯವನ್ನು ಗಮನದಲ್ಲಿ ಇಟ್ಟುಕೊಂಡು ಒಪ್ಪಿದೆ. ವಾಸ್ತವದ ಮುಖಾಮುಖಿ. ಕೆಲವು ದಿನಗಳ ನಂತರ ಅದೇ ಮುಖವಾಡದ ಜೀವನದಲ್ಲಿ ನಾನು ಮುಳುಗಿದೆ. ರಾಜಕೀಯ ನಾಯಕರಂತೆ ವರ್ತಿಸುವುದನ್ನು ಕಲಿತೆ. ಹಣ ಹರಿದು ಬರಲು ಪ್ರಾರಂಭವಾಯಿತು. ಆ ಹಣವನ್ನು ಬಳಸಿ ನನ್ನ ತಂಗಿಯ ಮದುವೆಗೆ ಸಿದ್ಧತೆ ನಡೆಸಿದೆ. ತಮ್ಮನಿಗೆ ಒಳ್ಳೆಯ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಕೊಡಿಸಿದೆ. ತಂದೆ ತಾಯಿಗೆ ಉತ್ತಮ ಆರೋಗ್ಯ ಚಿಕಿತ್ಸೆಯನ್ನು ಒದಗಿಸಿದೆ. ಆದರೆ ಅಂತರಾಳದಲ್ಲಿ ಒಂದು ಅಜ್ಞಾತ ಭಯ, ಆತಂಕ ನನ್ನನ್ನು ಕಾಡತೊಡಗಿತು.
ಒಂದು ದಿನ ವಿಜಯ ಎಂಬ ಪತ್ರಕರ್ತೆ ಈ ನಕಲಿ ರಾಜಕಾರಣಿಯ ಮೇಲಿನ ಅನುಮಾನದಿಂದ ವಿಚಾರಣೆ ಶುರು ಮಾಡಿದಳು. ಅವಳ ದೃಷ್ಟಿಯಲ್ಲಿ ಈ ರಾಜಕೀಯ ನಾಯಕನ ಸ್ವಭಾವ ಬದಲಾದಂತೆ ಕಾಣುತ್ತಿತ್ತು. ಆತ ಹಳೆಯದು ಹೊಸದು ಎಂದು ಸ್ಪಷ್ಟಪಡಿಸಲಿಲ್ಲ. ಶ್ರೀಕಾಂತ್ ಮನಸ್ಸಿನಲ್ಲಿ ಆತಂಕ ಇತ್ತು. ಈಗ ಸತ್ಯ ಹೊರಬಿದ್ದರೆ ಏನಾಗಬಹುದು? ಆಕೆ ತೀವ್ರ ತನಿಖೆ ಮಾಡಿದಂತೆ ಶ್ರೀಕಾಂತ್ ಹಾನಿಗೊಳಗಾದ. ಅವನ ಮುಖವಾಡದ ಬದುಕು ಬಹಿರಂಗವಾಗುವ ಮುನ್ನವೇ ತಾನು ಈ ಕೆಲಸವನ್ನು ಬಿಡಬೇಕು ಎಂದು ನಿಶ್ಚಯಿಸಿದ. ಆದರೆ ಅದು ಸುಲಭವಿಲ್ಲ. ಅವನ ಮೇಲೆ ಈಗ ಮೋಸದ ಪ್ರಕರಣವೊಂದು ಏರೋದು ಪಕ್ಕಾವಾಗಿತ್ತು. ನಾನು ಪರ್ಯಾಯ ಮಾರ್ಗ ಹುಡುಕಲು ಪ್ರಾರಂಭಿಸಿದೆ. ಆದರೆ ಅವರಿಗೆ ನನ್ನ ಬಿಟ್ಟು ಬೇರೆ ಹಾದಿ ಇರಲಿಲ್ಲ. ಅವರ ತಂಡದ ಮುಖ್ಯಸ್ಥರು, ನೀನು ಈಗ ಹಿಂತಿರುಗಲು ಸಾಧ್ಯವಿಲ್ಲ. ಹಿಂತಿರುಗಿದರೆ ನಿನ್ನ ತಂಗಿಯ ಮದುವೆಯೇ ಆಗದು ಎಂದು ಬೆದರಿಸಿದರು. ಈ ಸಮಯದಲ್ಲಿ ವಿಜಯ ಮತ್ತೆ ಶ್ರೀಕಾಂತ್ಗೆ ಕರೆ ಮಾಡಿದಳು. ನೀನು ಯಾವ ಸಂಬಂಧವೂ ಇಲ್ಲವಾದ ರಾಜಕೀಯ ನಾಯಕರಂತೆ ವರ್ತಿಸುತ್ತಿರುವೆ. ಯಾರು ನೀವು? ಶ್ರೀಕಾಂತ್ ಮನಸ್ಸು ನಡುಗಿತು. ನಾನು ಮನಸ್ಸಿನಲ್ಲಿ ಈ ಅಳವಡಿಕೆಯ ನೀಚತನದ ಕತೆ ಎಲ್ಲಿಗೆ ಹೋಗಬಹುದು? ಆದರೆ ನಾನೇನೂ ತಪ್ಪು ಮಾಡಿಲ್ಲವೆಂಬಂತೆ ಧೈರ್ಯದಿಂದ ವಿಜಯ ಬಳಿ ಚಮಕು ಕೊಟ್ಟ. ನಾನು ಯಾರಾದರೂ ಇರಬಹುದು, ಆದರೆ ನನ್ನ ಮನಸ್ಸು ಸುಮ್ಮನಿರುವುದಿಲ್ಲ. ನಾನು ತಪ್ಪು ಮಾಡಿದೆ ಎಂದು ಅರಿತಿರುವೆ, ಆದರೆ ಅದನ್ನು ಸರಿಪಡಿಸಿಕೊಳ್ಳಬೇಕೆಂಬ ಛಲ ನನ್ನಲ್ಲಿದೆ ಎಂದು ಉತ್ತರಿಸಿದ. ವಿಜಯ ಸಣ್ಣ ನಗೆಯೊಂದನ್ನು ಕೊಟ್ಟು, ನೀನು ಮುಖವಾಡ ಹಾಕಿಕೊಂಡು ಬದುಕು ಸಾಗಿಸೋದು ನಿನಗೆ ಸುಲಭ. ಆದರೆ ಅದನ್ನು ಕಳಚಿ ಬದುಕುವುದು ನಿನ್ನ ನಿಜವಾದ ಶಕ್ತಿ ತೋರುವುದು ಎಂದು ಹೇಳಿದಳು. ಶ್ರೀಕಾಂತ್ ಹೀಗೆ ಮುಂದುವರಿಯಲು ಸಾಧ್ಯವಿಲ್ಲ ಎಂದು ನಿಶ್ಚಯಿಸಿದ. ಅವನು ಪೊಲೀಸರ ಬಳಿ ಹೋಗಿ ತನ್ನ ತಪ್ಪನ್ನು ಒಪ್ಪಿಕೊಂಡ. ಆದರೆ ಅದೃಷ್ಟವಶಾತ್ ಪೊಲೀಸರಿಗೂ ಈ ಮಾಫಿಯಾದ ಬಗ್ಗೆ ಮೊದಲೇ ಅನುಮಾನವಿತ್ತು. ಅವರು ಶ್ರೀಕಾಂತ್ನ ಸಹಾಯದಿಂದ ದೊಡ್ಡ ಅಪರಾಧ ಜಾಲವನ್ನು ಬಂಧಿಸಿದರು. ಅವನಿಗೆ ಕಾನೂನಿನ ಪ್ರಕಾರ ಸಣ್ಣ ಶಿಕ್ಷೆಯನ್ನು ವಿಧಿಸಲಾಯಿತು. ಆದರೆ ಅದೇ ನನ್ನ ಜೀವನದ ತಿರುಗುಮುಖವಾಗಿತ್ತು. ನನಗೆ ಗೊತ್ತಾಯಿತು, ನಿಜ ಜೀವನದಲ್ಲೂ ಜೀವನದ ಸತ್ಯವನ್ನು ಒಪ್ಪಿಕೊಂಡು ನಡೆಯಬೇಕು. ಹೀಗೆ ಶ್ರೀಕಾಂತ್ ಮುಖವಾಡವನ್ನು ಕಳಚಿ ನಿಜ ಜೀವನಕ್ಕೆ ಮರಳಿದ. ಅವನ ಹಿಂದಿನ ಅನುಭವಗಳಿಂದ ಜೀವನದ ನಿಜವಾದ ಅರ್ಥವನ್ನು ಅರಿತುಕೊಂಡನು. ವಾಸ್ತವವನ್ನು ಒಪ್ಪಿಕೊಂಡು ಮುಂದೆ ನಡೆದು ಬಿಡು, ಏಕೆಂದರೆ ಇಲ್ಲಿ ಎಲ್ಲರಲ್ಲೂ ಮುಖವಾಡದ ಬದುಕೇ. ಈ ವಾಕ್ಯ ಈಗ ಅವನ ಜೀವನದ ತತ್ವವಾಗಿತ್ತು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್, ಕಮೆಂಟ್ ಮಾಡಿ. ಇನ್ನೊಂದು ವಿಡಿಯೋ ಜೊತೆ ನಿಮ್ಮನ್ನು ಭೇಟಿಯಾಗುವೆ. ಧನ್ಯವಾದಗಳು.